ಮಾರುತಿ ಮ್ಯಾನ್ ಪವರ್ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಹಾವೇರಿ ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಗೆ ಸಲ್ಲಿಸಿ ವಂಚಿಸಿರುವ ಆರೋಪದಡಿ ಸಂಸ್ಥೆಯ ಅಧ್ಯಕ್ಷರು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದ ಸ್ವಾಮೀಜಿ ವಿರುದ್ಧ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ವಾಮೀಜಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕೆಂದು ದೂರುದಾರ ಹಾಗೂ ಆಡಳಿತ ಮಂಡಳಿಯ ಮಾಜಿ ಕಾರ್ಯದರ್ಶಿ ಶ್ರೀಧರ್ ಚಿಕ್ಕಣ್ಣನವರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಣೆಬೆನ್ನೂರಿನಲ್ಲಿ ಮಾರುತಿ ಮ್ಯಾನ್ ಪವರ್ ಸೊಸೈಟಿ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆ ಇದ್ದು, 2016ರಲ್ಲಿ ಸ್ವಾಮೀಜಿ ಸೊಸೈಟಿಯ ಸದಸ್ಯರಾಗಿ ಸೇರಿದ್ದರು. 2017ರಲ್ಲಿ ಸೊಸೈಟಿಯ ಮೂಲ ಸದಸ್ಯರನ್ನು ವಂಚಿಸಿ ಅಧ್ಯಕ್ಷರಾದರು. ಸೊಸೈಟಿಯ ಹಳೆಯ ಸದಸ್ಯರ ಹೆಸರಿನಲ್ಲಿ ಕೊಟ್ಟಿ ದಾಖಲೆ ಸೃಷ್ಟಿಸಿ ವಂಚಿಸಿದ್ದು, ಕೂಡಲೇ ಸ್ವಾಮೀಜಿಯನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಕೀಲ ಗುಮ್ಮನೂರು ಮಲ್ಲಿಕಾರ್ಜುನ್, ಸಣ್ಣತಮ್ಮಪ್ಪ ಬಾರ್ಕಿ, ಚಂದ್ರಪ್ಪ ಬೆನಕನಗುಂಡ, ಹನುಮಂತಪ್ಪ ಸೋಮಕಳ್ಳವರ್, ಹನುಮಂತಪ್ಪ ಬ್ಯಾಲದಹಳ್ಳಿ ಇದ್ದರು.
ನಾನು ಈ ಸಂಸ್ಥೆ ಬೆನ್ಕನಕೊಂಡದಲ್ಲಿತ್ತು, ಅದು ಬಂದು ರಾಣೆಬೆನ್ನೂರಿಗೆ ಶಿಫ್ಟ್ ಆಯ್ತು ಸಿದ್ದೇಶ್ವರ ನಗರಕ್ಕೆ. ಅವಾಗ ಬಾಡಿ ನಮ್ಮದು, SC ST management ನಮ್ದು ರೀ. ಆದ್ರೆ ಆಡಳಿತ ನಡೆಸೋರು ಬೇರೆ ಯಾರಾದ್ರು XYZ, ಅದು ನಮ್ಮ ತಾಬ ಇದ್ದಲ್ಲ, ನಾವು ಈ ಸತ್ಯ ಹೇಳಬೇಕು. ಅವಾಗ ಸನ್ಮಾನ್ಯ ಕೋಳಿವಾಡ್ರು ನನ್ನ ಕರೆದ್ರು, ಇದೊಂದು ಸಂಸ್ಥೆ ಐತಿ, SC ST management ಐತಿ, ನಿಮ್ಮ ಸಮಾಜಕ್ಕೆ ಏನಾರ ಮಾಡ್ಕೇರಿ ಅಥವಾ ನಿಮ್ಮ ಗುರುಮಠಕ್ಕರ ಮಾಡ್ಕೇರಿ ಅಂದರು. ಅವಾಗ ಭಾಗವಹಿಸಿ 2014ರ ನಾನು ಆ ಸಂಸ್ಥೆ ಸೂಪರ್ ಶೇಡಾಗಿದ್ದ ಕೋಳಿವಾಡ್ರನ್ನ ಹಿಡ್ಕೊಂಡು ಅದನ್ನು ರಿನ್ಯೂವಲ್ ಮಾಡ್ಕೊಂಡು ಸಿದ್ದೇಶ್ವರ ನಗರದಾಗಿದ್ದದ್ದು ಸ್ವಾಮಿಗಳ ತಲೆ ತಗೊಂಡು ಹೋದೆ. ಇವ್ರನ್ನೆಲ್ಲ ಕರ್ಕೊಂಡು ನಾನೇ ಕರ್ಕೊಂಡು ಹೋದಾನು. ಕರ್ಕೊಂಡು ಹೋಗಿ ಗುರುಗಳಿಗೆ ಕನ್ವಿನ್ಸ್ ಮಾಡಿದೆ. ಏನು ಮಾಡಿದೆ, ಹಿಂಗೆ ರೀ ಮತ್ತು ಹಿಂಗೈತಿ ನಮ್ಮದು, ಈಗ ನಮ್ಮ ವಿದ್ಯಾಸಂಸ್ಥೆ ಗ್ರ್ಯಾಂಟೆಡ್ ಆದ ಸ್ಕೂಲ್ ಇಲ್ಲ, ಇದು 82 83ರ ಗ್ರ್ಯಾಂಟೆಡ್ ಆಗೈತಿ, ಪೂಜ್ಯರೇ ನೀವು ಇದಕ್ಕೆ ಅಧ್ಯಕ್ಷ ಆಗಿ ಸಂಸ್ಥೆ ಮಾಡಿದ್ರೆ ಇದು ಒಂದು ನಮ್ಮ ಸಮಾಜಕ್ಕೆ ಒಳ್ಳೇದಾಕೈತಿ ಅಂತ ನಾನು ಮಾಡಿದೆ. ಅವಾಗ ಗುರುಗಳು ಒಪ್ಕೊಂಡ್ರು. ಏನು ಒಪ್ಕೊಂಡ್ರು ಅಂದ್ರೆ, ಆಯ್ತಪ್ಪ ಮಾಡೋಣ, ಇದನ್ನ ಸೂಪರ್ ಶೇಡಾಗಿದ್ದೆಲ್ಲ ಸರಿ ಮಾಡು, ಸರಿ ಮಾಡಿದ್ಮೇಲೆ ಒಂದು ದಿವಸ ರಾಣೆಬೆನ್ನೂರಿಗೆ ಬಂದು ಇದನ್ನೊಂದು ಕಮಿಟಿ ಮಾಡೋಣ ಅಂದರು. ಅವಾಗ ಗುರುಗಳು ಬಂದು ನನ್ನ ಮನೆಯಾಗ ಮೀಟಿಂಗ್ ಮಾಡಿ ಗುರುಗಳ್ನ ಅಧ್ಯಕ್ಷ ಮಾಡಿ ನಾವು ಸದಸ್ಯರಾಗಿ ಇದನ್ನು ಅವ್ರ ತಂದೆಯವ್ರ ಕಾರ್ಯದರ್ಶಿ ಇದ್ದಾರೆ, ಇವ್ರನ್ನ ಕಾರ್ಯದರ್ಶಿ ಮಾಡ್ಕೊಂಡು ಆ ಸಂಸ್ಥೆ ಚಾಲೂ ಮಾಡ್ಕೊಂಡು ಹೊಂಟ್ವಿ. ಮೂಲತಃ ಅದಕ್ಕೆ ಬಂಡವಾಳ ಹಾಕಿ 1,65,000 ರೂಪಾಯಿ ಹಾಕಿ ನಾನಾ ಸ್ಥಾಲಿ ಸ್ಥಾಪನೆ ಮಾಡಿದೆ. LG ಅವನೂರು 1 ಎಕರೆ 20 ಗುಂಟೆ ಕೊಟ್ಟದ ಜಾಗ ಸನ್ಮಾನ್ಯ ಸತೀಶ್ ಸಾವ್ಕಾರ್ ಅಧ್ಯಕ್ಷ ಆದ್ರು. ನಮ್ಮದು ಲಿಂಗೈಕ್ಯ ಸ್ವಾಮಿಗಳು ಆದ ಕೂಡಲೇ ನನ್ನ ಕಡೆ ಒಂದು ವಿಲ್ ಐತೆ, ಅದನ್ನು ಇವತ್ತು ತಂದಿಲ್ಲ ನಾನು. ಅದನ್ನು ಶೇಖರಣ್ಣವರು ಆಡಳಿತ ಇದಕ್ಕಿದ್ರು ನನ್ನ ಕಡೆ ಕೊಟ್ಟರು. ಇದು ಒಂದು LG ಅವನವ್ರು ಕೊಟ್ಟಾರಪ್ಪ, ಇದು ಏನಾಗೈತೆ ಗೊತ್ತಿಲ್ಲ, ದೊಡ್ಡ ಗುರುಗಳು ಹಂಗೆ ಇಟ್ಬಿಟ್ಟಾರ, ಅದನ್ನು ನೋಡು ಅಂದರು. ನಾನು ಹೋಗಿ ತಹಶೀಲ್ದಾರ್ ಕಚೇರಿಯಾಗ ಅದನ್ನು ತೆಗಿಸಿ ನೋಡಿದೆ, ಅದು ಮತ್ತೊಬ್ಬರ ಖಾತೆ ಖರೀದಿ ಆಗಿಬಿಟ್ಟತ್ತೆ. ಹಾವನೂರವರ ಕುಟುಂಬ ಸುಶೀಲಮ್ಮ ಅಂತೇಳಿ ಆಗ ಅಯೋಧ್ಯವಂತಿ, ಅವ್ರ ಸಂಬಂಧಿಕರು ಒಬ್ಬರು, ಅದು 3 ಎಕರೆ ಇತ್ತಲ್ಲಿ ಜಮೀನು, ಆ 3 ಎಕರೆನೂ ಖರೀದಿ ತಗೊಂಬಿಟ್ರು.
ಅವ ಮತ್ತೆ ಅವ್ರ ಮನೆಗೆ ಹೋದೆ, ಅಲ್ಲೋ ಸಮಾಜ ಅವ್ರು ಎಲ್ಲಿ ದಕ್ಷಿಣ ಆಫ್ರಿಕಾ ಸಂವಿಧಾನ ಬರ್ದಾರ, ನೀನು ಖರೀದಿ ಬರ್ಸ್ಕೊಂಬಿಟ್ಟು ನಾಳೆ ಸಮಾಜ ಬಂದು ನಿನ್ನ ಬಾಗ್ಲಿಗೆ ಕುಂದಿರ್ತೈತೆ, ಹಂಗೆ ಮಾಡಬೇಡಪ್ಪ ಅನ್ನೋತ್ತಿಗೆ, ಇಲ್ಲಣ್ಣ ಅದು ತಪ್ಪಾಗಿಬಿಟ್ಟೈತಿ, ನಾನು ವಾಪಸ್ ಬರ್ದು ಕೊಡ್ತೇನೆ ಅಂದ. ಅವ ಮತ್ತು ಸಮಾಜದನ್ನೆಲ್ಲ ಕೂಡಿಸ್ಕೊಂಡು ಸ್ವಾಮಿಗಳು ಮಠಕ್ಕೆ ಬಂದ್ವಿ. ಮತ್ತು ಆತಪ್ಪ ಅದನ್ನು ಮಾಡಿಸ್ರಿ ಅಂದರು. ಮಾಡಿಸು ಅಂದಾಗ ಗುರುಗಳು ಅದು ನನ್ನ ಹೆಸ್ರಲ್ಲಿ ಮಾಡಿಸು ಅಂದರು. ಸ್ವಾಮೀಜಿ ವಿಲ್ನ್ಯಾಗ ಗುರು ಮಠದ ಟ್ರಸ್ಟಿ ಅಧ್ಯಕ್ಷರಿಗೆ ಅಂತ ಐತಿ ವಿಲ್ನ್ಯಾಗ, ನಾವು ಆ ಥರ ಮಾಡಿಸ್ತೇವೆ ಅಂದ್ವಿ. ನಿಮ್ಮ ಹೆಸ್ರು ಮಾಡಲ್ಲ ನಾವು, ಅವ್ರ ಹೆಸ್ರಲ್ಲಿ ಮಾಡ್ತೇವೆ ಅಂದರು. ಆಮೇಲೆ ಅವ್ರ ಹೆಸ್ರಲ್ಲಿ ನಾನು ಅವತ್ತಿನ ಕಾಲಕ್ಕೆ 60,000 ರೂಪಾಯಿ ಖರ್ಚು ಬಂತು, ಅದನ್ನು ಮಾಡಿಸಿದೆ. 2,000 ರೂಪಾಯಿ ನೋಂದಣಿ ಖರ್ಚು ಬಂತು, ಅದನ್ನು ನಾನೇ ಕೊಟ್ಟೆ. ಅದನ್ನು 60,000 ರೂಪಾಯಿ ಅದನ್ನು ತುಂಬೋದು ಬಂತು, ಮಾಡಿಸಿ ಖರೀದಿ ಮಾಡಿಸ್ಕೊಂಬಂದೆ. ಆಮ್ಯಾಗ ಸಮಾಜದ ಅಲ್ಲಿ ದೇಣಿಗೆ ಎತ್ತಿ ನಮ್ಮ ಸಮಾಜದ ಎಲ್ಲರೂ, ನಾನಂತಲ್ಲ ಎಲ್ಲರೂ, ಈ ಚಂದ್ರಪ್ಪನ ಆದಿಯಾಗಿ ಅದನ್ನು ಎತ್ತಿ ಅಲ್ಲಿ ಒಂದು ಸ್ಕೂಲು ತಗಡಿಂದು ಕಟ್ಟಿ ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ಮಾಡಿಂದ 3 ಸೀಟ್ ತುಂಬ್ಕ್ಯನ ಬಂದು ಇವ್ರು ಇವ್ರ ತಂಗಿ ತುಂಬ್ಕೆ ಅಂತ ಇವ್ರದ್ದು ಬೇಡಿಕೆ ಇಟ್ಟರು. ಇವ್ರು 7 ವರ್ಷ ಪುಕ್ಷಟೆ ದುಡಿದ್ರು. ಅವಾಗ ಗುರುಗಳು 16 ಲಕ್ಷಕ್ಕೆ ದೇಣಿಗೆ ಮಾತಾಡ್ಕೊಂಡು ನೀನು ಕೊಟ್ಟು ತುಂಬ್ಕ್ಯಾರಪ್ಪ ಅಂತ ಸಮಾಜದ ಮುಂದೆ ಹೇಳಿದರು. ಹೇಳಿದ ಮೇಲೆ ಅದು ತಿರುಗಿ ಹೋಗಿ ಮತ್ತು ಅದನ್ನು ತುಂಬ ಹೊತ್ನ್ಯಾಗ ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂದು ಇವಂದು ರೇಟ್ ಹೆಚ್ಚು ಮಾಡಿದರು. ಆದರೂ ಅದನ್ನು ಕೊಟ್ಟು ತುಂಬ್ಕ್ಯಂದ ಇವನೇ ನಡೆಸ್ತಿದ್ದ. ಅಲ್ಲಿದ್ದ ನನ್ನದ್ದ ಪುಸ್ತಕಗಳು ತಗೊಂಡು ಇವ್ರ ಮನೆಗಳಿಗೆ ಹೋದವು. ಇವ್ರು ಕಾರ್ಯದರ್ಶಿ ಇದ್ರಲ್ಲ, ಇವ್ರು ಇಟ್ಕೊಂಡ್ರೆ ಅವ್ರು ಮಾಡ್ಕ್ಯಂತ ಹೋದರು. ನಮ್ಮದು ಉದ್ದೇಶ ಏನು, ನಾವು 7 ಮಂದಿನ ನಾವು ಬಂದಿರೋದು ಇಷ್ಟ. ನಾನು APMC ಮಾಜಿ ಅಧ್ಯಕ್ಷ, ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ 2 ಪೀರಿಯಡ್ ಅಧ್ಯಕ್ಷ, ನಾನು ಯಾವತ್ತೂ ಸಮಾಜದಲ್ಲಿರೋನು. ನಮ್ಮ ಕೊಟ್ಟಿರಿ ಸಿಗ್ನೇಚರ್ ಮಾಡಿ ತೆಗೀರಂತು ಬಂದು ಸಮಾಜದವ್ರು ಬಂದು ಕೇಳಿ ರಾಜೀನಾಮೆ ಕೊಡ್ತಿದ್ವಿ. ಸಿಗ್ನೇಚರ್ ಮಾಡಿ ತೆಗ್ದಿರಲ್ಲ, ಇದಕ್ಕಷ್ಟೇ ನಂದು ವಿರೋಧ. ಆ ಸಂಸ್ಥೆ ನಡಿಬೇಕು. ಯಾಕಂದ್ರೆ ಇವತ್ತು ಕಾಗ್ನಲ್ಲಿ ಗುರುಗಳು ಅದನ್ನು ನಮಗೆ ಕೊಡು ಅಂದ್ರೆ ಆ ಸ್ಕೂಲ ಆಡಳಿತ ನಿಮ್ಮದೇ ಇರಲಿ, ನಾವು ಮಾಡಿರ್ತಾನೆ ಅಂದರು. ನಾವು ಕೊಡಲಿಲ್ಲ, ನಮ್ಮ ಸಮಾಜಕ್ಕೆ ಅಂತ ಕೊಟ್ವಿ. ಇವತ್ತು ನಮ್ಮದು ಮಠ 1998ರಾಗ ಅದು ಮೊದಲಿನ ಗುರುಗಳು ಏನು ಅದು ಎರಡು ಸಂಸ್ಥೆ ಮಠದಾಗ ಬಿಟ್ರೆ ಎಲ್ಲಿ ಸಂಸ್ಥೆಗಳಾಗಿಲ್ಲ. ಇದು ಒಂದು ಮಾಡಿ ನಮ್ಮ ಮಠಕ್ಕೆ ಮಾಡೋಣ ಅಂದ್ರೆ ಇದಕ್ಕೂ ವಿಘ್ನ ತಂದರು. ಅದಕ್ಕೆ ನಮ್ಮನ್ನೆಲ್ಲ ನಂದೇನು ಒಬ್ಬ ಗುರು ಮಠದಾಗ ಅಧ್ಯಕ್ಷರು ಸಂಸ್ಥಾದಾಗ ಕೊಟ್ಟಿ ಸೃಷ್ಟಿ ಆದವಲ್ಲ ಅನ್ನೋದು ಅಷ್ಟೇ ನೋವು. ಇದು ಆಗಬಾರ್ದಾಗಿತ್ತು. ನೀವು ಹೇಳ್ದಂಗೆ ರಾಜಿ ಆಗ್ಬೇಕಾಗಿತ್ತು, ಸಮಾಜದ ಮುಂದೆ ಒಂದು ಸರಿ ಮಾಡ್ಕೋಬೇಕಾಗಿತ್ತು. ಅದಾಗಲಿಲ್ಲ. ಆ ನೋವಿಗೆ ಇವರು ವ್ಯವಹಾರಿಕ, ಇವರು ಈಗಿರೋ ಕಾರ್ಯದರ್ಶಿಗಳು ಮಟ್ಟ ಅದು ವ್ಯವಹಾರಿಕ ಅದ, ನಮ್ಗೆ ಯಾವುದು ನಾವು ಇದರಲ್ಲ. ಕೊಟ್ಟಿ ಸಹಿ ಆಗಿದ್ದು ಇದು ಅಪರಾಧ.